ನಮಸ್ಕಾರ ವೀಕ್ಷಕರೇ, ಶುಭೋದಯ. ನೀವು ನೋಡ್ತಿದ್ದೀರಾ ನಕ್ಷತ್ರ ನಾಡಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುರಭಿ ರಾಜೇಂದ್ರ. ಎಂದಿನಂತೆ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಜ್ಯೋತಿಷಿ ಉಪನ್ಯಾಸಕರಾದಂತಹ ಪಂಡಿತ್ ದಿನೇಶ್ ಗುರುಜಿಯವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್ ವೀಕ್ಷಕರೇ, ನಿಮಗೆ ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದ್ರೆ ಆರಾಮಾಗಿ ಹದಿನೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಬಹುದು. ಹೇಗೆ ಅಂತೀರಾ? ನಕ್ಷತ್ರ ನಾಡಿ ಇರುವುದೇ ನಿಮಗೋಸ್ಕರ ಅಂತ ಹೇಳ್ತಾ ಈಗಾಗಲೇ ನೂರ ಹನ್ನೊಂದನೇ ಬ್ಯಾಚ್ ಆರಂಭವಾಗಿದೆ. ನೂರ ಹನ್ನೆರಡನೇ ಬ್ಯಾಚ್ ಏಪ್ರಿಲ್ ಇಪ್ಪತ್ತರಿಂದ ಆರಂಭವಾಗ್ತಾ ಇದೆ. ನಿಮಗೆ ಆಸಕ್ತಿ ಇದ್ರೆ ಕುಟುಂಬ ಸಮೇತರಾಗಿ ನೀವು ಜ್ಯೋತಿಷ್ಯ ಕಲಿಯಬಹುದು. ಈಗಾಗಲೇ ಗುರುಗಳ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನು ಕಲಿತುಕೊಂಡಿದ್ದಾರೆ. ಹಾಗೆ ನಿಮ್ಮ ನೆಚ್ಚಿನ ನಕ್ಷತ್ರ ನಾಡಿ ಕಾರ್ಯಕ್ರಮ ಮಾರ್ಚ್ ಒಂದನೇ ತಾರೀಕಿಂದ ಒಂಬತ್ತು ಗಂಟೆಗೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಆರಂಭವಾಗ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ದಾಂಪತ್ಯ ಮದುವೆ ವಿಚಾರವಾಗಿ ನಾವು ಮಾತನಾಡ್ತಾ ಹೋಗೋಣ. ಮದುವೆ ಎಂಬ ಮೂರಕ್ಷರ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಹೆಣ್ಣಾಗಿರ್ಬಹುದು, ಗಂಡಾಗಿರ್ಬಹುದು. ಮದುವೆ ಆದ್ಮೇಲೆ ಇದೆಯಲ್ಲ ಆ ಜೀವನ ಬಹಳ ಪ್ರಮುಖ ಒಂಥರ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮದುವೆ ವಿಚಾರವಾಗಿ ಬಹಳ ಗಲಾಟೆ ನಡೆಯುತ್ತೆ. ಯಾಕೆ ಈ ರೀತಿಯಾಗಿ ಯಾಕೆ ಆಗ್ತಾ ಇದೆ? ಮದುವೆಯಾಗಿ ಎರಡು ವರ್ಷ ಆದ್ಮೇಲೂ ಕೂಡ ಗಲಾಟೆ ಆಗುತ್ತೆ. ಹಾಗೆ ಮದುವೆಯಾಗಿ ಇಪ್ಪತ್ತು ವರ್ಷ ಆದ್ಮೇಲೂ ಗಲಾಟೆ ಮಾಡ್ಕೊಂತಾರೆ. ಗಲಾಟೆ ಮಾಡ್ಕೊಂಡು ಚೆನ್ನಾಗಿರೋರು ಇದ್ದಾರೆ. ಆರ್ ತಿಂಗಳ ಮದುವೆ ಆಗಿ ಆರ್ ತಿಂಗಳಿಗೆ ಬೇರೆ ಆಗದವರು ಕೂಡ ಇದೆ. ಯಾಕೆ ಈ ತರ ಸಮಸ್ಯೆ ಆಗ್ತಿದೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ನಮಸ್ತೆ
ಹಲೋ
ಸರ್. ನಮಸ್ತೆ, ಗಟ್ಟಿ ಧ್ವನಿಲಿ ಮಾತನಾಡಿ.
ನಮಸ್ತೆ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಮೇಡಮ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಹುಟ್ಟಿದ ದಿನಾಂಕ ಹದಿನೇಳು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು.
ಹಾ ಹೇಳಿ. ಇನ್ನೊಮ್ಮೆ ತಿಳಿಸಿ ಸರ್, ಗಟ್ಟಿ ಧ್ವನಿಲಿ ತಿಳಿಸಿ.
ಹದಿನೇಳು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಒನ್ ತ್ರಿಬಲ್ ನೈನ್.
ಓಕೆ, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ ಮೂರು ಗಂಟೆ ಐವತ್ತೈದು ನಿಮಿಷ.
ಐವತ್ತೈದು ನಿಮಿಷ ಬೆಳಗ್ಗೆ ಅಥವಾ ಮಧ್ಯಾಹ್ನ?
ಸಂಜೆ ಸಂಜೆ ಹತ್ತ ಮೂರು ಗಂಟೆ ಐವತ್ತು ನಿಮಿಷ.
ಓಕೆ, ಹುಟ್ಟಿದ ಊರು?
ಹುಟ್ಟಿದ ಊರು ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕು, ಹಾಗರಗುಂಡಗಿ.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ ಸರ್.
ಹಲೋ.
ನಮಸ್ಕಾರ.
ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಗಣಪತಿ ಮನ.
ನಮಸ್ಕಾರ. ಕೇಳಿಸ್ತಾ ಇದೆಯಾ?
ಹಲೋ
ಕೇಳಿಸ್ತಾ ಇದೆಯಾ?
ಹಲೋ
ಹೇಳಿ, ಏನ್ ಪ್ರಶ್ನೆ ಅಂತ
ಗುರುಗಳೇ ನಮಸ್ತೆ.
ಹೇಳಿ. ನಮಸ್ಕಾರ.
ಗುರುಗಳೇ, ಸೌಂಡ್ ಕ್ಲಿಯರ್ ಇದು ಗಟ್ಟಿಯಾಗಿ ಕೇಳುತ್ತೆ.
ಪ್ರಶ್ನೆ ಕೇಳ್ತಾ ಇರಿ.
ಗುರುಗಳೇ, ಅದೇ ನಂದು ನಾನು ಸರ್ಕಾರಿ ಹುದ್ದೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್ಕಾರಿ ಉದ್ಯೋಗ
ಹಾ, ಸರ್ಕಾರಿ ಉದ್ಯೋಗ ಟ್ರೈ ಮಾಡ್ತಾ ಇದ್ದೀನಿ.
ಏನ್ ಓದಿದ್ದೀರಾ?
ಆದ್ರೆ ಹೋದ್ ಸರಿ ಎರಡು ಮಾರ್ಕ್ಸ್ ಇಂದ ಹೋಗಿದೆ ಪೊಲೀಸ್ ಜಾಬು.
ಏನ್ ಓದಿದ್ದೀರಾ?
ಬಿ ಕಾಮ್ ಮುಗಿದಿದೆ ಗುರುಗಳೇ, ಡಿಗ್ರಿ.
ಗೌರ್ಮೆಂಟ್ ಉದ್ಯೋಗದ ಪ್ರಾಪ್ತಿ ಇದೆಯಾ ಅಂತ ನೋಡೋಣ. ಶುಕ್ರ ದಶ ನಡೀತಾ ಇದೆ, ಸೂರ್ಯ ಬರುತ್ತೆ, ಚಂದ್ರ ಬರುತ್ತೆ.
ಹಾ ಹಾ ಗುರುಗಳೇ.
ಮುಂದಿನ ಒಂದು ಅಂತರ್ಭುಕ್ತಿಯಲ್ಲಿ ಸೂರ್ಯ ಎಂಟಿದೆ, ಚಂದ್ರ ಹನ್ನೊಂದಿರೋದ್ರಿಂದ ಬಲಗೈ ಉಂಗುರದ ಬೆರಳಿಗೆ ಒಂದು ಪರ್ಲ್ ಅಂತ ಬರುತ್ತೆ, ಬಸರಾ ಪರ್ಲ್ ಅಂತ ಬರುತ್ತೆ. ದಯವಿಟ್ಟು ಹಾಕೊಳ್ಳಿ, ಪಾಯಿಂಟ್ ನಂಬರ್ ಒನ್. ಹಾಗೆ ಎರಡನೇ ವಿಚಾರ, ಎಂಟನೇ ಮನೆ ಸೂರ್ಯ ಬಂದಾಗ ಸ್ವಲ್ಪ ಅಲ್ಪದರಲ್ಲಿ ಕೆಲಸ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಗೋಧಿಯನ್ನ ಪ್ರತಿ ಭಾನುವಾರ ಬಡವರಿಗೆ ದಾನ ಮಾಡ್ತಾ ಬನ್ನಿ. ಇಲ್ಲಿಂದ ಮುಂದೆ ಬರ್ತಕ್ಕಂಥ ಕಾಂಬಿನೇಷನ್ ಅಲ್ಲಿ ಅಂದ್ರೆ ಒಂದು ವರ್ಷ ಎರಡು ವರ್ಷದ ಒಳಗಡೆ ನಿಮಗೆ ಉದ್ಯೋಗ ಪ್ರಾಪ್ತಿ ಅಂತ ಭುಕ್ತಿಗಳಲ್ಲಿ ನಾವು ನೋಡಿ ಹೇಳ್ತೀವಿ. ಎಂಟು ಅಡಚಣೆಗಳನ್ನ ತೋರಿಸೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಒಳ್ಳೇದಾಗಲಿ.
ಓಕೆ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ನಿಮಗೆ ಜ್ಯೋತಿಷ್ಯ ಕಲಿಯುವ ಆಸಕ್ತಿ ಇದ್ರೆ ಇದೆ ಏಪ್ರಿಲ್ ಇಪ್ಪತ್ತರಿಂದ ನೂರ ಹನ್ನೆರಡನೇ ಬ್ಯಾಚ್ ಆರಂಭವಾಗ್ತಾ ಇದೆ. ಈಗಾಗಲೇ ಗುರುಗಳ ನೇತೃತ್ವದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯನು ಕಲ್ತಿದ್ದಾರೆ. ಎಲ್ಲೆಲ್ಲೋ ಹೋಗಿ ಮೋಸ ಹೋಗೋದಕ್ಕಿಂತ ಆರಾಮಾಗಿ ನೀವು ಹದಿನೈದು ದಿನಗಳಲ್ಲಿ ಜ್ಯೋತಿಷ್ಯ ಕಲಿಬಹುದು. ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ನಿಮಗೆ ಕ್ಲಾಸ್ ಇರುತ್ತೆ. ಯಾವಾಗ ಅನುಕೂಲ ಆಗುತ್ತೆ ಅವಾಗ ನೀವು ಕುಟುಂಬ ಸಮೇತರಾಗಿ ಜ್ಯೋತಿಷ್ಯವನ್ನು ಕಲಿಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ನಮಸ್ತೆ.
ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ.
ಹಲೋ
ಈ ಕೈಲಾಸ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು
ಹಲೋ
ಹಲೋ
ಪ್ರತಿ ಸೋಮವಾರ ನೂರ ಎಂಟು ಬಾರಿ
ಮೇಡಮ್, ಗಟ್ಟಿ ಧ್ವನಿಲಿ ಮಾತನಾಡಿ.
ಹಲೋ, ನಮಸ್ತೆ
ಜಪಿಸುವುದರಿಂದ ಮತ್ತು
ಕೇಳಿಸ್ತಿದ್ಯಾ ನನ್ನ ಧ್ವನಿ?
ಮೇಡಮ್.
ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ
ಹಲೋ
ಹಲೋ,
ಶಕ್ತಿಯನ್ನು ಪಡೆಯುವುದರ ಜೀವನದಲ್ಲಿ ನೆಮ್ಮದಿ,
ಮೇಡಮ್, ಹೇಳಿ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಿತ್ತು ಮೇಡಮ್.
ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸಕ್ಕೆ
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ
ವಿಡಿಯೋ ಆಫ್ ಮಾಡಿ,
ಯಶಸ್ಸನ್ನು ಗಳಿಸಲಾಗುತ್ತದೆ.
ದಯವಿಟ್ಟು.
ಹಲೋ,
ವೀಕ್ಷಕರು ಕಾಲ್ ಮಾಡೋರು
ವಿಡಿಯೋ ಆಫ್ ಮಾಡಿ, ಅದು
ಗಟ್ಟಿ ಧ್ವನಿಲಿ ಮಾತನಾಡಿ ಮ್ಯಾಮ್.
ವಿಡಿಯೋ ಆಫ್ ಮಾಡಿ.
ಹಾ ಮೇಡಮ್, ಹೇಳಿ.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
ಹುಟ್ಟಿನ ದಿನಾಂಕ ಕರೆಕ್ಟ್ ಇಲ್ಲ ಮೇಡಮ್, ನಾನು ನಂಬರ್ ತಗೋತೀನಿ.
ಓಕೆ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಅಂಕಿಗಳಲ್ಲಿ ಒಂದು ಸಂಖ್ಯೆಯನ್ನು ನೀವು ಆಯ್ಕೆ ಮಾಡಿ.
ನೂರ ಐವತ್ತು ಮೇಡಮ್.
ನೂರ ಐವತ್ತು. ಓಕೆ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಿತ್ತು ಮೇಡಮ್.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ,
ನಮಸ್ಕಾರ ಗುರುಗಳ.
ಹೇಳಿ. ನಮಸ್ಕಾರ, ಹೇಳಿ.
ಹಲೋ,
ಹೇಳಿ, ಕೇಳಿಸ್ತಾ ಇದೆ. ಆ ವಿಡಿಯೋ ಆಫ್ ಮಾಡಿ ದಯವಿಟ್ಟು, ಕೇಳಿಸುತ್ತೆ.
ನಮ್ದು ಕೆಲಸ ಹೋಗಿದೆ ಗುರುಗಳೇ, ನಮ್ದು ಕೆಲಸನೇ ಸಿಗ್ತಾ ಇಲ್ಲ ಇನ್ನೂವರೆಗೂ. ನಾನು ಒಂದು ಟ್ರಸ್ಟ್ ನಲ್ಲಿ ಕೆಲಸ ಮಾಡ್ತಿದ್ದೆ, ನರ್ಸ್ ಡ್ಯೂಟಿ ನರ್ಸ್ ಡ್ಯೂಟಿ ಕೆಲಸ ಮಾಡ್ತಿದ್ದೆ, ಕೆಲಸನೇ ಹೋಗೈತಿ.
ಪಕ್ಕದಲ್ಲಿರೋ ವಿಡಿಯೋ ಆಫ್ ಮಾಡಿ ದಯವಿಟ್ಟು. ಏನ್ ಹೇಳಿ? ಎಲ್ಲಿ?
ಮತ್ತೆ ಆಮೇಲೆ ನನಗೆ ಎಲ್ಲೂ ಕೆಲಸನೇ ಸಿಗ್ತಾ ಇಲ್ಲ.
ನರ್ಸ್ ಡ್ಯೂಟಿನಾ? ಅಯ್ಯೋ, ನರ್ಸಿಗೆ ಎಷ್ಟು ಡಿಮ್ಯಾಂಡ್ ಇದೆಯಲ್ಲಮ್ಮ? ಹಾ, ನರ್ಸಿಗೆ ಎಷ್ಟು ಡಿಮ್ಯಾಂಡ್ ಇದೆ?
ಹಲೋ. ಹಾ, ಅಂದ್ರೆ ಪ್ರೈವೇಟ್ ನಲ್ಲಿ ಮಾಡ್ತಿದ್ದೆ ಸ ಗುರುಗಳೇ ನಾನು. ನರ್ಸ್ ಡ್ಯೂಟಿ ಅಂದ್ರೆ ನಾನ್ ನರ್ಸ್ ಓದಿಲ್ಲ, ಹಿಂಗೆ ಮಾಡ್ತಾ ಮಾಡ್ತಾನೆ ಅದು ನನಗ್ ಕೊಟ್ಟಿದ್ರು. ಆಮೇಲೆ ನನ್ಗೆ ಇವಾಗ ಅದು ಕೆಲಸನೇ ಸಿಗ್ತಾ ಇಲ್ಲ ಬೇರೆ ಕಡೆ ಮತ್ತೆ.
ಮಿಡ್ವೈಫ್ರಿ. ಸರಿ, ಪ್ರಶ್ನಾಶಾಸ್ತ್ರದಲ್ಲಿ ಈಗ ನೀವು ಕೇಳ್ತಕ್ಕಂಥದ್ದು ಶನಿ ದಶೆಯಲ್ಲಿ ಕೇಳಿದ್ದೀರಾ ನಾಲ್ಕು ಅಂತ. ಸೂರ್ಯ ಭುಕ್ತಿ, ಅಂತರ್ಭುಕ್ತಿ ಗುರು ಬರ್ತಾ ಇದೆ. ಎಂಟು ಎರಡು ಐದು ಕಾಂಬಿನೇಷನ್ ಅಲ್ಲಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಂಟು ಎರಡು ಐದು ಕಾಂಬಿನೇಷನ್ ಯಾವ ಗ್ರಹ ಅಂತ ನೋಡಿದಾಗ ಗುರುಗ್ರಹನೇ ಇರೋದ್ರಿಂದ ಅರಿಶಿಣದ ಕೊಂಬು, ಅರಿಶಿಣದ ಕೊಂಬನ್ನ ಪುಡಿ ಮಾಡಿರ್ತಕ್ಕಂಥದ್ದು, ಅಥವಾ ಅಂಗಡಿಯಲ್ಲಿ ಅರಿಶಿಣದ ಪ್ಯಾಕೆಟ್ ಸಿಗುತ್ತೆ ಅಡಿಗೆಗೆ ಮಾಡ್ತಕ್ಕಂಥ ಅರಿಶಿಣ. ಬಡವರಿಗೆ ನಾಲ್ಕು ಜನಕ್ಕೆ ಬಡವರಿಗೆ ಗುರುವಾರ ದಿವಸ ದಾನ ಮಾಡಿ, ನಾಲ್ಕೇ ವಾರ ದಾನ ಮಾಡಿ, ನಾಲ್ಕು ವಾರ ಆದಮೇಲೆ ನೋಡಿ ನಿಮಗೆ ಉದ್ಯೋಗ ಪ್ರಾಪ್ತಿ ಸುಲಭವಾಗಿ ಆಗುತ್ತೆ. ಹಾಗೆ ನಿಮ್ಮ ಎಡಗಾಲಿಗೆ ಒಂದು ಕರಿ ದಾರ ಶನಿವಾರದ ದಿವಸ ಕಟ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಸ್ಟೋನನ್ನು ಸಜೆಸ್ಟ್ ಮಾಡ್ತೀನಿ, ಲೈಫ್ ಲಾಂಗ್ ನಿಮಗೆ ಚೆನ್ನಾಗಿರ್ತಕ್ಕಂಥದ್ದು, ಉದ್ಯೋಗ ಇರ್ತಕ್ಕಂಥದ್ದು ಒಂದು ಸ್ಟೋನ್ ಅಂದರೆ ಕ್ಯಾಟ್ಸ್ I ಅಂತ ಬರ್ತಕ್ಕಂಥದ್ದು. ಅದು ಹೀಲಿಂಗ್ ಸ್ಟೋನ್ ಅಂತಲೂ ನಾವು ಕರಿತೀವಿ. ಕ್ಯಾಟ್ಸ್ I ಹಾಕೊಂಡ್ರೆ ಬಹಳ ವಿಶೇಷವಾಗಿ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ಇವತ್ತಿನ ಸಂಚಿಕೆಯಲ್ಲಿ ಮದುವೆ ವಿಚಾರವಾಗಿ ಮಾತನಾಡ್ತಾ ಹೋಗೋಣ ಅಂತ. ಗುರುಗಳೇ, ನಾವು ಇತ್ತೀಚಿನ ದಿನಗಳಲ್ಲಿ ಮದುವೆ ವಿಚಾರವಾಗಿ ಬಹಳ ಸಮಸ್ಯೆಗಳು, ಬಹಳ ವಿಚಾರಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಿದೀವಿ. ಯಾಕೆ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ? ಯಾಕಂದ್ರೆ ಆರ್ ತಿಂಗಳು ಇದ್ದು ಬೇರೆ ಆದವರು ಇದ್ದಾರೆ, ಇಪ್ಪತ್ತು ವರ್ಷ ಇದ್ದು ಜಗಳ ಮಾಡ್ಕೊಂಡು ಒಟ್ಟಿಗೆ ಇರೋರು ಉದಾಹರಣೆಗಳಿವೆ. ಆದ್ರೆ ಯಾಕೆ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ ಅಂತ?
ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರೋದೇ ಹನ್ನೆರಡು ಮನೆ. ಹನ್ನೆರಡು ಮನೆನ ಮೂರು ಭಾಗ ಮಾಡ್ತೀವಿ ನಾವು. ಒಂದು ಭಾಗ ಕಿತ್ತೋಗುತ್ತೆ, ಅಂದ್ರೆ ಗಲಾಟೆ ಆಗಿ ಡಿವೋರ್ಸ್ಗೆ ಹೋಗ್ತಕ್ಕಂಥದ್ದು. ಇನ್ನೊಂದು ಭಾಗ ಅನ್ಯೋನ್ಯತೆ ಆಗಿರೋದು. ಮೂರನೇ ಭಾಗ ಒಂದಿದೆ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ನಾ ಗರ್ ನಾ ಘಾಟ್ ಅಂತಾರಲ್ಲ ಆ ರೀತಿ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಈ ಒಂದು ಸಮಸ್ಯೆಗೆ ಪರಿಹಾರಗಳು ನಾವು ಮಾಡ್ಕೋಬಹುದು. ಅಂದ್ರೆ ಅಲ್ಲಿ ಕಿತ್ತೋಗೋದು ಇಲ್ಲ, ಒಂದು ರೀತಿಯ ಒಂದು ಕೋರ್ಟ್ಗೆ ಹೋಗಿ ಡಿವೋರ್ಸ್ ತಗೊಂಡು ನಾವು ಬೇಡಪ್ಪ ಅನ್ನೋದು ಇಲ್ಲ, ಈ ಕಡೆ ಚೆನ್ನಾಗಿ ಅನ್ಯೋನ್ಯತೆನೂ ಇಲ್ಲ. ಈ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹನ್ನೆರಡು ಮನೆಗಳನ್ನ ಮೂರು ಭಾಗ ಮಾಡಿದ್ದಾರೆ. ಈ ಮೂರು ಭಾಗಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ವಿವಾಹವನ್ನು ತುಂಬಾ ಚೆನ್ನಾಗಿಟ್ಟಿರುತ್ತೆ. ಹಾಗೆ ವಿವಾಹವನ್ನ ಕೆಡಿಸ್ತಕ್ಕಂಥ ಮನೆಗಳು ಒಂದು ಮತ್ತೆ ಆರನೇ ಮನೆ ಮತ್ತೆ ಹತ್ತನೇ ಮನೆ ಇದು ಕೆಡಿಸುತ್ತೆ. ಇನ್ನು ಉಳಿದ ಮನೆಗಳಲ್ಲಿ ಅವರು ದಶಾದಲ್ಲಿ ನಡೀತಾ ಇದ್ದಾಗ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಒಂದು ರೀತಿ ಒಂದು ಸಮರವೂ ಇಲ್ವಾ ಸರಸವೂ ಇಲ್ಲ ಅಂತ ಹೇಳಿ ಬರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲದಾಗಿ ಮನೆಯಲ್ಲಿ ಕೈಲಾಸ ಯಂತ್ರವನ್ನು ಸ್ಥಾಪನೆ ಮಾಡಿ. ಇದು ನನ್ನ ಮೊದಲ ವಿಚಾರ. ಯಾಕಂದ್ರೆ ಈಗ ಬ್ರೇಕಲ್ಲಿ ನೀವು ನೋಡ್ಬೋದು ಕೈಲಾಸ ಯಂತ್ರ ಸ್ಥಾಪನೆ, ಹಣಕಾಸು ಮತ್ತೆ ಕೈಲಾಸ ಯಂತ್ರ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈಗ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಒಂದು ಪಿಕ್ಚರ್ ಹಾಕಿ ವಿಶೇಷವಾಗಿರ್ತಕ್ಕಂಥ ಪಿಕ್ಚರ್ನ ನೀವು ನೋಡ್ಬೋದು. ಈ ಪಿಕ್ಚರ್ನ ಹಾಕಿದ್ರೆ ಈ ದಾಂಪತ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿ ಅಲ್ಲಿ ಹೆಲ್ಪ್ ಆಗುತ್ತೆ. ಇದು ಎಡಗೈ, ಎಡಗೈಯಲ್ಲಿ ನೀವು ಈ ರೀತಿಯಾಗಿರ್ತಕ್ಕಂಥ ಸಂಖ್ಯೆನ ಮಧ್ಯದಲ್ಲಿ ಬರೀತಕ್ಕಂಥದ್ದು, ಆ ಮಧ್ಯಭಾಗದಲ್ಲಿ ಬರೀತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅದು ಕೇತುವಿನ ಸಂಖ್ಯೆ ಅಂತ ಕರಿತೀವಿ ಅಲ್ಲಿ, ಕೇತುವಿನ ಸ್ಥಾನ ಸ್ಥಾನ ಅಲ್ಲಿ ಸೇತುವಿನ ಕೇತುವಿನ ಸ್ಥಾನ ಅಲ್ಲಿ. ಇದ್ರ ಬಗ್ಗೆ ಇನ್ನಷ್ಟು ಹೇಳ್ತೀನಿ. ಒಂದು ಕರೆ ಬಂದಿದೆ, ಕರೆ ತಗೊಂಡು ಮತ್ತಷ್ಟು ಹೇಳ್ತೀನಿ, ವೆಯ್ಟ್ ಮಾಡ್ತಾರೆ.
ಎಸ್, ನಮಸ್ತೆ
ನಮಸ್ತೆ ಮೇಡಮ್.
ಮೇಡಮ್, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ ಮೇಡಮ್, ನಮ್ಮ ಬಗ್ಗೆನೇ, ಪ್ರಾಪರ್ಟಿ ಬಗ್ಗೆನೇ ಮೇಡಮ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ಸಮಯ.
ಪ್ರಶ್ನ.
ಅಲ್ಲ ಅಲ್ಲ, ಡೇ ಇದು ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀವಿ.
ಓಕೆ ಓಕೆ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಅಂಕೆಗಳಲ್ಲಿ ಒಂದನ್ನು ನೀವು ಚಾಯ್ಸ್ ಮಾಡಿ.
ನೂರ ಎಂಟು ಮೇಡಮ್.
ನೂರ ಎಂಟು. ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ತೆ ಗುರುಜಿ. ಹಲೋ ಗುರುಜಿ, ಆ ತಾಯಿ ಕಡೆಯಿಂದ ಪ್ರಾಪರ್ಟಿ ಎಲ್ಲ ಅಣ್ಣ ತಮ್ಮ ಅಕ್ಕ ಎಲ್ಲ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ಹಾ, ಪ್ರಾಪರ್ಟಿ ಬಗ್ಗೆ ಹೇಳಿ, ಏನ್ ಕೇಳ್ಬೇಕು? ಶನಿಯ ಹ್ಮ್
ಇವಾಗ ನಮಗೆ ಬರ್ಬೇಕು ಗುರುಗಳೇ, ಅದಕ್ಕೆ ನಮ್ಮ ತಾಯಿದು ಸ್ವಲ್ಪ ಆಸ್ತಿ ಇದೆ, ಅದನ್ನೇ ತಾಯಿ ಕುಂಕುಮಕ್ಕಿಂತ ತಾಯಿ ಕಡೆಯಿಂದ ಬರ್ಸ್ಕೋಬಾರ್ದ, ತಮ್ಮ ಬಂದು ಸೈನ್ ಹಾಕ್ತೀನಿ ಯಾರು ಬರಲ್ಲ, ಅವ್ರು ನಾ ಸೈನ್ ಹಾಕಿಲ್ವಲ್ಲ, ನಾನು ಬರ್ಸ್ಕೊ ಬರ್ತೇವೆ ಗುರುಗಳೇ.
ಜಾತಕದಲ್ಲಿ ನಾಲ್ಕನೇ ಕಸ್ಬ ನೋಡಿದಾಗ ಆರನೇ ಮನೆ ಬಂದು ಬಂದಿರೋದ್ರಿಂದ ಮಾತಿಂದ ಆಗಲ್ಲ, ಕಷ್ಟ. ಅವ್ರು ಬೇಕಂತಾನೆ ಆಟ ಆಡಿಸ್ತಾರೆ. ಒಂದು ನನಗೆ ಗೊತ್ತಿಲ್ಲ, ಆರನೇ ಮನೆ ಬಂದಾಗ ವ್ಯಾಜ್ಯದ ಮುಖಾಂತರ ಅಂದ್ರೆ ನಿಮಗೆ ಹಕ್ಕಿದ್ರೆ, ಕಾನೂನು ಪ್ರಕಾರ ಹಕ್ಕಿದ್ದರೆ ಅಲ್ಲಿ ಒಂದು ನೋಟಿಸನ್ನು ಕಳಿಸ್ತಕ್ಕಂಥದ್ದು ಆಲೋಚನೆ ಮಾಡಿ ಕೂತು ಡಿಸ್ಕಸ್ ಮಾಡಿ ಮಾಡಿ, ಅಥವಾ ಹಿರಿಯರಿಂದ ಮಾಡ್ತಕ್ಕಂಥ ಒಂದು ವಿಚಾರ. ಈ ಆಸ್ತಿ ಬರದೇ ಇರತಕ್ಕಂಥ ಒಂದು ಕಾರಣ ನಿಮ್ಮ ವಾಸ್ತು, ನಿಮ್ಮ ಮನೇಲಿರ್ತಕ್ಕಂಥ ವಾಸ್ತು ಪ್ರಾಬ್ಲಮ್ ಬರುತ್ತೆ, ವೆಸ್ಟ್ ಪ್ರಾಬ್ಲಮ್ ಇರುತ್ತೆ. ಯಾರ್ಯಾರು ಸಲೀಸಾಗಿ ನಮಗೆ ಆಸ್ತಿ ಅವ್ರಿಗೆಲ್ಲ ಬಂದಿದೆ ಅಂದರೆ ಅವ್ರದ್ದು ವೆಸ್ಟ್ ಚೆನ್ನಾಗಿದೆ, ನಿಮ್ಮ ಮನೆ ವೆಸ್ಟ್ ಚೆನ್ನಾಗಿಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ವೆಸ್ಟ್ ಸಮಸ್ಯೆ ಇದೆ. ವೆಸ್ಟಲ್ಲಿ ಏನಾದ್ರು ಕ್ಲಟರ್ ಆಗಿರ್ಬೋದು, ಅಥವಾ ಡಬ್ಲ್ಯೂ ಫೋರ್ ಡಬ್ಲ್ಯೂ ಫೈವ್ ಸ್ಥಾನದಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಏನಾದ್ರು ಒಂದು ಗಲೀಜಿರ್ತಕ್ಕಂಥದ್ದು, ಅದು ಕಾಂಪೌಂಡ್ ಒಳಗಡೆ ಅಥವಾ ನಿಮ್ಮ ಮನೆ ಒಳಗಡೆ ಇರ್ತಕ್ಕಂಥದ್ದು. ಕೈಲಾಸ ಯಂತ್ರ ಮೊದಲು ಸ್ಥಾಪನೆ ಮಾಡಿ. ಕೇಸ್ ಸ್ವಲ್ಪ ಅಂದರೆ ಒಂದು ನೋಟಿಸ್ ಹಾಕ್ತಕ್ಕಂಥದ್ದು ಆರನೇ ಮನೆ ತೋರಿಸ್ತಾ ಇದೆ, ಪ್ರಶ್ನಾಶಾಸ್ತ್ರದಲ್ಲಿ ಹಾಕಬೇಕು ಅಂತ ಬರ್ತಾ ಇದೆ. ಹಿರಿಯರೆಲ್ಲ ಸೇರಿ ನಿಮಗೆ ಹಕ್ಕನ್ನ ಹಕ್ಕು ಇದ್ದರೆ, ಈಗ ಕಾನೂನು ಪ್ರಕಾರ ಹಕ್ಕಿದ್ದರೆ ಕ್ಲೀನಾಗಿ ಹೋಗಿ ಖಂಡಿತ ನಿಮಗೆ ಜಯ ಆಗುತ್ತೆ. ಆ ಒಂದು ಮೂಲೆಯಲ್ಲಿ ನಿಮಗೆ ಒಂದು ಕೈಲಾಸ ಯಂತ್ರವನ್ನು ಸ್ಥಾಪನೆ ಮಾಡಿದಾಗ ಅಲ್ಲಿ ಪಾಸಿಟಿವ್ ಬರುತ್ತೆ. ಯಾರ್ಯಾರ್ದು ಮನೆಗಳಲ್ಲಿ ಈ ಆಸ್ತಿ ವಿಚಾರದಲ್ಲಿ ಜಗಳ ಇದೆ, ನೈಂಟಿ ನೈನ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟು ಪಶ್ಚಿಮ ಕೆಟ್ಟೋಗಿರುತ್ತೆ, ಪಶ್ಚಿಮ ಕೆಟ್ಟೋಗಿರುತ್ತೆ. ಪಶ್ಚಿಮದಲ್ಲಿ ಏನಾರು ಒಂದು ಸಮಸ್ಯೆ ಆಗ್ಬಿಟ್ಟಿರುತ್ತೆ ಅಲ್ಲಿ ಪಶ್ಚಿಮ ಭಾಗದಲ್ಲಿ. ಅದು ಏನು ಅಂತಂದ್ರೆ ನಾವು ನಾರ್ತ್ ಸೈಡ್ ಪಶ್ಚಿಮ ಅಂತ ನೋಡಬೇಕು. ನಾರ್ತಿಂದ ಕರೆಕ್ಟ್ ಡಿಸ್ಟೆನ್ಸು ಪಶ್ಚಿಮ. ಆ ಪಶ್ಚಿಮದಲ್ಲಿ ಕೆಟ್ಟೋದಾಗ ಈ ಒಂದು ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಗೇನ್ಸ್ ಹೊಟ್ಟೋಗಿ ನೋ ಗೇನ್ಸ್ ಆಗ್ತಕ್ಕಂಥದ್ದು ಬರ್ತಕ್ಕಂಥದ್ದು. ಇಂಟರ್ನಲ್ ವಾಸ್ತು ಕಿಟ್ ಅಂತ ಬರುತ್ತೆ. ಇಂಟರ್ನಲ್ ವಾಸ್ತು ಕಿಟ್ಟು ನಮ್ಮ ಎಂಟೈರ್ ಮೂವತ್ತೆರಡು ಝೋನು ಸರಿ ಮಾಡುತ್ತೆ. ಕೈ ಅಂದ್ರೆ ಹಣ ಸ್ವಲ್ಪ ಕಮ್ಮಿ ಇರುತ್ತೆ ನನಗೆ, ನಾವು ಬಡವರಪ್ಪ ಅನ್ನೋರು ಕೈಲಾಶ ಅಂತ ಹೋಗಿ ಅನುಕೂಲ ಇದೆ, ನಾನು ಇನ್ನೂ ಚೆನ್ನಾಗಾಗಬೇಕು ಅಂತಂದ್ರೆ ಇಂಟರ್ನಲ್ ವಾಸ್ತು ಕಿಟ್ ಹಾಕಿ ಸಕ್ಸಸ್ ಬರುತ್ತೆ.
ಎಸ್, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ನಿಮಗೆ ಜ್ಯೋತಿಷ್ಯದಲ್ಲಿ ಆಸಕ್ತಿ ಇದ್ರೆ ಖಂಡಿತವಾಗಿಯೂ ಕಲಿಬಹುದು. ನಕ್ಷತ್ರ ನಾಡಿ ಇರುವುದೇ ನಿಮಗೋಸ್ಕರ ಅಂತ ಹೇಳ್ತಾ ನಾವು ಮದುವೆ ವಿಚಾರವಾಗಿ ಮಾತನಾಡ್ತಾ ಇದ್ವಿ, ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ ಪುಟ್ಟ ವಿರಾಮದ ಬಳಿಕ.